ನಮಸ್ಕಾರ ಸ್ನೇಹಿತರೆ, ನಾನು ರಮಣ ಸರ್. ಜಗತ್ತಿನ ಬಹುತೇಕ ಎಲ್ಲ ಅಪ್ಪಂದಿರು ಸಾಲಗಾರರೇ. ಹೌದು, ಅಪ್ಪಂದಿರು ಯಾವ ಯಾವ ಕಾರಣಕ್ಕಾಗಿ ಸಾಲಗಾರರಾಗುತ್ತಾರೆ, ಎಷ್ಟು ಜನ ಮಕ್ಕಳು ತಮ್ಮ ಅಪ್ಪಂದಿರಿಗಾಗಿ ಸಾಲ ಮಾಡುತ್ತಾರೆ, ಮಕ್ಕಳಿಗಾಗಿ ಅಪ್ಪಂದಿರು ಎಲೆಮರೆಕಾಯಿಯಂತೆ ಏನೇನು ಮಾಡುತ್ತಾರೆ ಎಂಬುದರ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಅಪ್ಪ ಸಾಲ ಮಾಡುತ್ತಾನೆ ಮಗನ ಓದಿಗಾಗಿ, ಮಗ ಅಥವಾ ಮಗಳ ಬರ್ಡೇಗಾಗಿ, ಮಕ್ಕಳ ಹೆಸರಿನಲ್ಲಿ ಇನ್ಸೂರೆನ್ಸ್ ಮಾಡುವುದಕ್ಕಾಗಿ, ತಾನು ಸತ್ತರೆ ಮಕ್ಕಳಿಗೆ ಒಂದಿಷ್ಟು ಹಣ ಬರಲೆಂದು ಇನ್ಸೂರೆನ್ಸ್ ಮಾಡಿ ಸಾಲಗಾರನಾಗುತ್ತಾನೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಮಕ್ಕಳ ಟ್ಯೂಷನ್ಗಾಗಿ, ಮಕ್ಕಳು ಹಠ ಹಿಡಿದರೆ ಬೈಕ್ ಕೊಡಿಸುವುದಕ್ಕಾಗಿ ಸಾಲಗಾರನಾಗುತ್ತಾನೆ. ಅಜ್ಜ ಅಜ್ಜಿಯಂದಿರ ಆರೋಗ್ಯ ಹಾಳಾದಾಗ ಅವರು ಬೇಗ ಗುಣಮುಖರಾಗಲೆಂದು, ನಿನ್ನ ಕಾಲೇಜಿನಿಂದ ಪ್ರವಾಸವಿದ್ದರೆ ನಿನಗೆ ಪ್ರವಾಸಕ್ಕೆ ಕಳಿಸುವುದಕ್ಕಾಗಿ, ನಿಮ್ಮ ಮದುವೆ ವಿಜೃಂಭಣೆಯಿಂದ ಮಾಡುವುದಕ್ಕಾಗಿ ಸಾಲ ಮಾಡುತ್ತಾನೆ. ನನ್ನ ಮಗನಿಗೆ ಮನೆ ಇರಲೆಂದು ಎಲ್ಲ ವ್ಯವಸ್ಥೆಯುಳ್ಳ ಮನೆ ಕಟ್ಟಿಸುತ್ತಾನೆ. ಫ್ರಿಜ್, ಎ ಸಿ, ಕಾರ್ ಇರಲೆಂದು ಸಾಲ ಮಾಡಿರುತ್ತಾನೆ. ಈ ಹಣವನ್ನೆಲ್ಲ ಮಗನಿಗೆ ಗೊತ್ತಿಲ್ಲದೆ ಇನ್ಸ್ಟಾಲ್ಮೆಂಟ್ನಲ್ಲಿ ಕಟ್ಟುತ್ತಾನೆ. ಇದಲ್ಲದೆ ಸಾಲಗಾರರು ಮನೆಯವರಿಗೆ ಬರದಂತೆ ನೋಡಿಕೊಳ್ಳಲು ಆತ ಮಾಡುವ ಹರಸಾಹಸ ಅಷ್ಟಿಷ್ಟಲ್ಲ. ಕೊನೆಗೆ ತಾನು ಗಳಿಸಿದ ಆಸ್ತಿಯನ್ನೆಲ್ಲ ನಿನ್ನ ಹೆಸರಿಗೆ ಮಾಡುತ್ತಾನೆ. ಆದರೆ ಮಕ್ಕಳು ತಮ್ಮ ಅಪ್ಪಂದಿರಿಗಾಗಿ ಏನು ಮಾಡುತ್ತಾರೆ? ಅಪ್ಪಂದಿರಿಗಾಗಿ ಎಷ್ಟು ಜನ ಸಾಲ ಮಾಡಿದ್ದಾರೆ ಗೊತ್ತಾ? ಇತ್ತೀಚೆಗೆ ಮಕ್ಕಳ ಓದಿಗಾಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ತಂದೆಯವರು ಮಕ್ಕಳಿಗೆ ಫಾರೆನ್ಸ್ಗೆ ಕಳಿಸುತ್ತಾರೆ. ಕೆಲವು ಮಕ್ಕಳು ವಿದೇಶದಲ್ಲಿಯೇ ಉಳಿದುಕೊಳ್ಳುತ್ತಾರೆ. ಕೆಲವರು ಅಲ್ಲೇ ಮದುವೆ ಮಾಡಿಕೊಂಡು ಆರಾಮವಾಗಿರುತ್ತಾರೆ. ಕೆಲವು ಮಕ್ಕಳು ವಿದೇಶಕ್ಕೆ ಕಳಿಸಿದ ಪಾಲಕರಿಗೆ ಮರೆತೇ ಬಿಡುತ್ತಾರೆ. ಇದಷ್ಟೇ ಅಲ್ಲ, ಕೆಲವು ಮಕ್ಕಳು ಅಪ್ಪಂದಿರ ಅಂತ್ಯ ಸಂಸ್ಕಾರಕ್ಕೂ ಬರುವುದಿಲ್ಲ. ಎಲ್ಲೋ ಸ್ವಲ್ಪ ಸಾಲ ಉಳಿದಿದ್ದರೆ ಸಾಕು, ಅಪ್ಪ ಮಾಡಿದ ಸಾಲ ನಾನು ತೀರಿಸುವುದು ಬಂದಿದೆ ಎಂದು ಹಣೆ ಹಣೆ ಬಡಿದುಕೊಳ್ಳುವವರೂ ಇದ್ದಾರೆ. ದಯವಿಟ್ಟು ಅಪ್ಪಂದಿರಿಗಾಗಿ ಒಂದಿಷ್ಟು ಸಮಯ ಕೊಡಿ. ಅವರು ಕೊನೆಯ ಜೀವನ ಖುಷಿ ಖುಷಿಯಾಗಿ ನಡೆಸುವಂತೆ ಮಾಡಿ. ಸಾಧ್ಯವಾದರೆ ದೇವಸ್ಥಾನಗಳಿಗೆ, ಟೂರ್ಗಳಿಗೆ ಕರೆದುಕೊಂಡು ಹೋಗಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.